ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel.
Colors Kannada ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂತಹ ಮುದ್ದು ಸೊಸೆ ಧಾರಾವಾಹಿ ಕೂಡ ತುಂಬಾನೇ ಜನಪ್ರಿಯತೆಯ ಧಾರಾವಾಹಿ ಅಂತಲೇ ಹೇಳ್ಬೋದು. ಮುದ್ದು ಸೊಸೆ ಸೀರಿಯಲ್ ಕೂಡ 50 ಎಪಿಸೋಡ್ಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಇದೇ ಸಂತಸದಲ್ಲಿ ನಿರ್ಮಾಪಕಿ ಮೇಘಾ ಶೆಟ್ಟಿ ತಮ್ಮ ತಂಡದ ಜೊತೆಗೆ ಕೇಕ್ ಕಟ್ ಮಾಡಿ ಸಂಭ್ರಮಿಸಿದ್ದಾರೆ. ಹೌದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂತಹ ಮುದ್ದು ಸೊಸೆ ಧಾರಾವಾಹಿ ತಂಡ ಹೊಸ ಮೈಲಿಗಲ್ಲು ತಲುಪಿದೆ. ಮುದ್ದು ಸೊಸೆ ಸೀರಿಯಲ್ 50 ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರೈಸಿದೆ. ಇದೇ ಖುಷಿಯಲ್ಲಿ ಕೇಕ್ ಕಟ್ ಮಾಡಿ ಸೀರಿಯಲ್ ತಂಡ ಸೆಲೆಬ್ರೇಟ್ ಮಾಡಿದೆ. ಅಂದಹಾಗೆ ಮುದ್ದು ಸೊಸೆ ಸೀರಿಯಲ್ನಲ್ಲಿ ಶಿವರಾಮೇಗೌಡರ ಹಟ್ಟಿಯಲ್ಲಿ ಹೆಣ್ಮಕ್ಳು ಹೆಂಗಸರು ಯಾವ ಸೀರೆ ತೊಟ್ಟು ಮೈ ತುಂಬ ಒಡವೆಗಳನ್ನು ಹಾಕಿಕೊಂಡು ಓಡಾಡೋದನ್ನ ನೀವೆಲ್ಲ ನೋಡಿದ್ದೀರಾ. ಅದೇ ರೀತಿ ಮಹಿಳೆಯರು ಈಗ ಮಾಡರ್ನ್ ಅವತಾರ ತಾಳಿದ್ದಾರೆ. ಮುದ್ದು ಸೊಸೆ ಧಾರಾವಾಹಿಯ 50 ಸಂಚಿಕೆಗಳ ಸೆಲೆಬ್ರೇಷನ್ಗಾಗಿ ಗೌಡ್ರ ಹಟ್ಟಿ ಹೆಣ್ಮಕ್ಳು ಎಲ್ಲರೂ ಕೂಡ ಮಾಡರ್ನ್ ಅವತಾರ ತಾಳಿದ್ದಾರೆ. ಇನ್ನು ಮುದ್ದು ಸೊಸೆ 50 ಸಂಚಿಕೆಗಳನ್ನು ಪೂರೈಸಿದ ಸಂಭ್ರಮಾಚರಣೆಯಲ್ಲಿ ನಿರ್ಮಾಪಕಿ ಮೇಘಾ ಶೆಟ್ಟಿ ಕೂಡ ಪಾಲ್ಗೊಂಡಿದ್ದರು. ಮುದ್ದು ಸೊಸೆ ಸೀರಿಯಲ್ ತಂಡ ಒಟ್ಟಿಗೆ ಒಂದೆಡೆ ಸೇರಿ 50 ಸಂಚಿಕೆಗಳನ್ನು ಪೂರೈಸಿದ ಸಂಭ್ರಮದಲ್ಲಿ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ದಾರೆ. ಇನ್ನು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಗೌಡ್ರಹಟ್ಟಿ ಹೆಣ್ಮಕ್ಳೆಲ್ಲ ಮಾಡರ್ನ್ ಅವತಾರ ತಾಳಿದ್ರೆ, ಮುದ್ದು ಸೊಸೆ ಸೀರಿಯಲ್ನಲ್ಲಿ ಶಿವರಾಮೇಗೌಡ ಪಾತ್ರದಲ್ಲಿ ಮುನಿ ನಟಿಸ್ತಾ ಇದ್ದಾರೆ. ಸೀರಿಯಲ್ನಲ್ಲಿ ಸದಾ ಪಂಚೆ ಸಲಿಯ ಧರಿಸುವ ಮುನಿಯವರು ಕೂಡ ರಿಯಲ್ ಕ್ಯಾಶುವಲ್ ಲುಕ್ ನೋಡಿ. ಇನ್ನು ಬಿಗ್ ಬಾಸ್ ಬಳಿಕ ನಟ ತ್ರಿವಿಕ್ರಮ್ಗೆ ಮುದ್ದು ಸೊಸೆ ಪ್ರಾಜೆಕ್ಟ್ ಸಿಕ್ಕಿದೆ. ಮುದ್ದು ಸೊಸೆ ಸೀರಿಯಲ್ ತ್ರಿವಿಕ್ರಮ್ ಫ್ಯಾನ್ಸ್ಗೆ ಇಷ್ಟವಾಗ್ತಾ ಇದ್ದಾರೆ. ಇನ್ನು ಜೊತೆ ಜೊತೆಯಲ್ಲಿ ಧಾರಾವಾಹಿಯಲ್ಲಿ ನಟಿಸಿದಂಥ ಮೇಘಾ ಶೆಟ್ಟಿ ಈ ಹಿಂದೆ ಕೆಂಡಸಂಪಿಗೆ ಸೀರಿಯಲ್ನಲ್ಲಿ ನಿರ್ಮಿಸಿದ್ದರು. ಇದೀಗ ಮುದ್ದು ಸೊಸೆ ಸೀರಿಯಲ್ ನಿರ್ಮಾಣ ಮಾಡುತ್ತಿದ್ದಾರೆ. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಮುದ್ದು ಸೊಸೆ ಧಾರಾವಾಹಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.